ಸರ್ ನಮಸ್ತೆ, ನಿಮ್ಮ ಹೆಸರು ಹೇಳಿ ಸರ್. ನಿಮ್ಮ ಹೆಸರು, ಯಾವ ಊರು, ನಿಮ್ಮ ಹೆಸರು ಸರ್?
ಮಂಜುನಾಥ್ ಹೊಸೂರು ಕಲ್ಲಳ್ಳಿ.
ಶಿವಶಂಕರ್ ಅಂತ, ಹೊಸೂರು ಕಲ್ಲು.
ಶಿವಶಂಕರ್, ಹೊಸೂರು ಕಲ್ಲಹಳ್ಳಿ. ಇದು ಇವರು ನೀವು ಗುಂಪು ಬಾಳೆ ಎಲ್ಲ ಮಾಡಿರೋದು.
ಹಾಂ,
ಹಾಂ, ಗುಂಪು.
ಗುಂಪು ಬಾಳೆ ಮಾಡಲಿಕ್ಕೆ ಎರಡು ಬೆಳೆ, ಎರಡು ಗಿಡನ ಎಷ್ಟು ಅಡಿ ಬರ್ಬೋದು ಅಲ್ಲಿಗೆ? ಎರಡು ಅಡಿ ಬರ್ತದೆ.
ಹಾಂ, ಎರಡು ಅಡಿ.
ಎರಡು ಅಡಿ ದೂರದಲ್ಲಿ ಎರಡನ್ನು ನಾಟಿ ಮಾಡಿದ್ದಾರೆ. ಅದಕ್ಕೆ ಅದ್ರ ಬೇರುಗಳು ಎಲ್ಲಿದೆ ಅಂತ ತೋರ್ಸೋಕ್ಕೋಸ್ಕರ ಇದನ್ನು ತೆಗೆಸ್ತಾ ಇದ್ದಾನೆ ಮಣ್ಣನ್ನು. ಇದು ಇದು ಬನ್ನಿ ಸರ್, ಅದು ಬಾ ಬಾಳೆ ಗಿಡದ ಮಣ್ಣು ಬೇರನ್ನು ಹಿಡೀರಿ. ಇದು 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 ಬಾಳೆ ಗಿಡದ ಬೇರು. ಇದು ನೋಡಿ, ಇದು ಎಲೆ ಎಷ್ಟು ದೂರ ಇರ್ತದೆ ಅಷ್ಟು ದೂರ ಮೇ ಬಂದಿರ್ತದೆ ಅದು. ಹ್ಞೂ ಬಿಡಿ. ಇದು ನಾವು ನೀರು ಗೊಬ್ಬರನ ಕೊಡ್ಬೇಕಾರೋದು ಈ ನೇರಕ್ಕೆ. ಅದು ಮಣ್ಣು ಮುಚ್ಚಿಬಿಡಿ ಸರ್ ಈಗ ಅದು. ಇದು ತೆಂಗು ಎಷ್ಟು ಅಡಿ ಎಷ್ಟು ಅಡಿ ಇದೆ ಸರ್?
ಮೂವತ್ತಡಿ.
ಮೂವತ್ತಡಿ ಮೂವತ್ತಡಿ ತೆಂಗು.
ತೆಂಗಿಂದ ತೆಂಗೆ ಮೂವತ್ತಡಿ ಇದೆ. ಎಷ್ಟು ವರ್ಷ ಆಯ್ತು ಇದು ಹಾಕಿ?
ಎರಡೂವರೆ.
ಎರಡೂವರೆ ವರ್ಷ ಆಗಿದೆ. ನಾಲ್ಕು ತೆಂಗಿನ ಗಿಡದ ಮಧ್ಯ, ಅಂದರೆ ಎರಡು ತೆಂಗಿನ ಗಿಡದ ಮಧ್ಯೆ ಒಂದು ಗಿಡ, ಮಧ್ಯ ಸೆಂಟ್ರಲ್ಲಿ ಮಧ್ಯ ಈ ಕಡೆ ತೆಂಗಿನ ಗಿಡಕ್ಕೊಂದು, ಮಧ್ಯ ಸೆಂಟ್ರಿಗೊಂದು, ಮತ್ತು ಆಚೆ ಕಡೆ ಒಂದು.
ಹ್ಞೂ, ಮಧ್ಯ ಸೆಂಟ್ರಿಗೆ ಒಂದು. ಹದಿನೈದು ಅಡಿ ಹದಿನೈದು ಅಡಿ ಇದಾಯ್ತು.
ಹಾಂ, ಇಲ್ಲಿ ಇಲ್ಲಿ ಬನ್ನಿ ಸರ್. ಇದು ಅದು ಎಲೆ ಲೆಕ್ಕ ಹಾಕಿ ಸರ್. ಈಗ ಮೂರು ತಿಂಗಳಾಗಿದೆ, ಇಷ್ಟು ದಪ್ಪ ಬರಬೇಕಿತ್ತಲ್ಲವ.
ಹದಿನಾಲ್ಕು ಅದ.
ಹದಿನಾಲ್ಕು ಎಲೆ ಇದೆ. ಯಾವುದಕ್ಕೆ ಗಿಡಕ್ಕೆ ನೀರು ಕರೆಕ್ಟಾಗಿ ಹೋಗಿಲ್ಲ, ಅದು ಗಿಡ ಚೆನ್ನಾಗಿ ಡೆವಲಪ್ ಆಗಿದೆ ಅನ್ನಿಸ್ತದೆ. ಏನು ಅನಿಸ್ತದೆ ನಿಮಗೆ ಸರ್ ಅದು?
ಹೌದು ಹೌದು.
ಹಾಂ, ನೀರು ಜಾಸ್ತಿ ಕೊಟ್ಟಿರೋವು ಬೆಳವಣಿಗೆ ಬಂದಿಲ್ಲ. ಯಾವ್ಯಾವಕ್ಕೆ ನೋಡಿ ಆ ಕಡೆಗೆಲ್ಲ ಲಾಸ್ಟ್ ನೀರು ಚೆನ್ನಾಗಿ ಹೋಗಿದೆ, ನೀರು ಬೆಳವಣಿಗೆ ಬಂದಿಲ್ಲ. ಜೊತೆಗೆ ಕೊಟ್ಟಿಗೆ ಗೊಬ್ಬರ ಇದೆ, ಈಗ ಹಾಕ್ಬಿಡಿ ಸರ್ ಈಗ ಇಲ್ಲಿಗೆ.
ಹ್ಞೂ,
ಇದು ಹುಳುಗಳಿಗೆ ಔಷಧಿ ಹೊಡೆದ್ರಾ?
ಹಾಂ, ಹೊಡೆದ್ವಿ ಸರ್.
ಹೊಡೆದಿದೆ ಅಂತೂ ತಿಂದದ್ದು ಇದು ಸುಳಿನೇ.
ತಿರ್ಗಾ ತಿಂದಿರ್ತದೆ, ಅದು ಎಲೆ ಇದನ್ನೇ ತಿನ್ನೋದು. ನೋಡಿ, ಕಳೆ ಇಷ್ಟು ಬಂದ ಮೇಲೆ ಸರ್ ರೋಟ್ರಿ ಹೊಡೆಸಿದ್ರೆ ಒಳ್ಳೆ ಗೊಬ್ಬರ ಆಗುತ್ತೆ ಇದು.
ಹ್ಞೂ, ಸೈಗ್ ಹೊಡ್ತೀವಿ, ಉಳುವಲ್ಲ ಅಂತವೆ ಅಷ್ಟೇ.
ಹಾಂ, ಇದು ಸರ್ ನೋಡಿ, ಇಲ್ಲಿ ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಮೂವ
ಮಳೆ ಒಂದು ಬಂದರೆ ಒಳ್ಳೇದು.
ಹದಿನೈದು ಅಡಿ.
ಮೂವತ್ತಡಿ ತೆಂಗು, ಮೂವತ್ತಡಿ ಮಧ್ಯದಲ್ಲಿ ಒಂದು.
ಹಾಂ, ತೆಂಗು ಮೂವತ್ತಡಿ. ಒಂದು.
ಹಾಂ, ಅದು ಇದರಲ್ಲೇ ಅಲ್ದೇ ಈ ತೆಂಗಿನ ಗಿಡದಿಂದ ಈ ತೆಂಗಿನ ಗಿಡಕ್ಕೆ ಮೂವತ್ತಡಿ, ಮತ್ತು ಒಂದು ಬಾಳೆ, ಇಲ್ಲಿಂದ ಅಲ್ಲಿಗೆ ಮೂವತ್ತಡಿ ಮಧ್ಯೆ ಒಂದು ಬಾಳೆ, ಆ ಕಡೆ ಲಾಸ್ಟಲ್ಲಿ ಮೂವತ್ತಡಿಗೆ ಮಧ್ಯೆ ಸೆಂಟ್ರಲ್ಲಿ ಒಂದು ಬಾಳೆ, ಈ ನಾಲ್ಕರ ಮಧ್ಯದಲ್ಲಿ ಸೆಂಟ್ರಲ್ಲಿ ಒಂದು ಬಾಳೆ.
ಮೂವತ್ತಡಿ. ಒಂದು ಬಾಳೆ. ಒಂದು ಬಾಳೆ. ಒಂದು ಬಾಳೆ. ಸೆಂಟ್ರಿಗೆ ಒಂದು. ಒಂದು ಬಾಳೆ.
ಅಂದರೆ ಎರಡೆರಡು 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 ಕೂರಿಸಿದಿರಿ.
ಹ್ಞೂ,
ಇದು ಹೊಸ ಪ್ರಯೋಗ ಅಲ್ವಾ ಸರ್? ಇದು ಗುಂಪು ಬಾಳೆ ಮಾಡಲಿಕ್ಕೋಸ್ಕರ ಮಾಡಿರೋದು.
ಹಾಂ, ಇದೆ ಹೊಸದು. ಹೌದು.
ನೋಡಿ ಸರ್, ಇದು ನೀರು ತುಂಬ್ಕೊಬಿಟ್ಟದೆ, ಶೀತ ಜಾಸ್ತಿ ಆಗೋದು ನೋಡಿ.
ಹಾಂ.
ಇದು ಗೊಬ್ಬರ ಕೊ ತಿಂತಾ ಇಲ್ಲ, ಅದಕ್ಕೆ ಇದು ಹ್ಯಾಂಡಿಕ್ರಾಫ್ಟ್ ಆಗಿದೆ ಇದು.
ಹ್ಞೂ,
ಎಲೆ ಬರ್ತದೆ, ಇದು ರೋಗ ಏನಲ್ಲ ಅದು.
ಅದು ಒಳಗಡೆನೆ ಅಲ್ಲಲ್ಲೇ ಇದಾಗ್ತದೆ.
ಹಾಂ, ಬರ್ತದೆ. ಈಗ ತೆಂಗು ಈ ಥರ ಕ್ರಾಸ್ ಆಗಿದೆಯಲ್ಲ, ಅದು ಏನಕ್ಕೆ ಅಂತ ಅನ್ನಿಸ್ತದೆ ನಿಮಗೆ?
ಹಾಂ, ನಾವು ನೆಡುವಾಗ ಸ್ವಲ್ಪ ಮೇಲ್ ನೆಟ್ಟು ಅದು ಪ್ರಾಬ್ಲಮ್ ಆಯ್ತದು.
ಹಾಂ, ಈಗ ಇದನ್ನ ತೆಂಗನ್ನು ಈ ಕಡೆ ಬರ್ಸ್ಬೇಕು ಅಂದ್ರೆ ಏನು ಮಾಡಬೇಕು ಅಂತ ಅನ್ಕೊಂಡಿದ್ರೆ ಹೇಳಿ ಸರ್. ಬನ್ನಿ ಇಲ್ಲಿಗೆ. ಇದು ಈ ಕಡೆ ಹಿಂಗೆ ಕ್ರಾಸ್ ಆಯ್ತದಲ್ಲ, ಈಗ ಸಾಮಾನ್ಯವಾಗಿ ಎಲ್ಲರೂ ಆಯ್ತವ ಹಿಂಗೆ.
ಹ್ಞೂ ಹ್ಞೂ, ನಾವು ಸ್ವಲ್ಪ ಮೇಲ್ ನೆಟ್ಟು ಅದರಿಂದ ಗೊತ್ತಾಗದೇ ಆ ಟೈಪ್ ಆಗಿದೆ ಅದು.
ಹ್ಞೂ, ಈಗ ಏನು ಮಾಡಿ ಅಂದರೆ ಆ ತೆಂಗಿನ ಗಿಡದ ಪಕ್ಕಕ್ಕೆ ಒಂದೇ ಒಂದು ನುಗ್ಗೆ ಗಿಡ ನಾಟಿ ಮಾಡಿ, ಅದು ಈ ಕಡೆಗೆ ಬರ್ತದೆ.
ಹ್ಞೂ ಹಾಂ ಹಾಂ ಹಾಂ. ಆ ಕಡೆಗೆ ನುಗ್ಗೆ ಗಿಡವ ಎಲ್ಲಿ ಈಗ ಬಗ್ಗಿದೆ ಅಂದರೆ, ಈ ಕಡೆ ಬಗ್ಗಿದೆ ಅಂದರೆ ಇಲ್ಲಿಗ ನಾಟಿ
ಅದು ಹಿಂಭಾಗಕ್ಕೆ ಮಡಗಬೇಕು. ಹ್ಞೂ, ಇಲ್ಲಿಗೆ ಇನ್ನೊಂದು ಅಡಿ ಇನ್ನೊಂದು ಅಡಿ ಇನ್ನು ಹಿಂದಕ್ಕೆ ಹೋಗಿ, ಹಾಂ, ಇನ್ನೂ ಒಂದು ಹಾಂ ಅಲ್ಲಿಗೆ ಅಲ್ಲಿಗೆ ಮಾಡಿ.
ಇಷ್ಟಕ್ಕೆ. ಇಲ್ಲಿಗೆ. ಹಾಂ
ಅದೇ ತೆಂಗಿನ ಗಿಡ ಹಿಂಗೆ ಬರ್ತದೆ.
ಹಾಂ ಹಾಂ
ನುಗ್ಗೆ ಗಿಡನೋ ಪಪ್ಪಾಯಿ ಗಿಡನೋ ನಾಟಿ ಮಾಡಿ. ಇಲ್ಲಿಗೆ ಬಾಳೆ ಹಾಕ್ಲಿಲ್ವಾ?
ಇಲ್ಲಿ ಇಲ್ಲಿ ಇದು ನಿಂಬೆ ಅದೇ ಇದು.
ಇದು ನಿಂಬೆ ಏಳೋ ಅಷ್ಟರಲ್ಲಿ ಲೇಟ್ ಆಗುತ್ತೆ.
ಇದು ಇದೊಂದು ಲೈನು ನಿಂಬೆ ಅದೇ.
ಹಾಂ, ಈಗ ಇಲ್ಲಿ ಕಲ್ಟಿವೇಷನ್ ಮಾಡಬೇಕು. ಒಟ್ಟಲ್ಲಿ ಇದ್ರ ಹೊತ್ತಿಗೆ ಇಲ್ಲಿಗೊಂದು ಆ ಮಡಿಗೆ ಸರ್ ಇಲ್ಲಿಗೆ ಈ ಗಿಡ ಆ ಕಡೆಗೆ ತಬ್ಬಾಗ್ತದೆ.
ಹಾಂ ಹಾಂ ಹಾಂ
ತೆಂಗು ಯಾರಿಗೂ ಡಿಸ್ಟರ್ಬ್ ಮಾಡಲ್ಲ, ಒಂದು ಗಿಡನೂ ಕೂಡ ಯಾರಿಗಾರು ತೊಂದರೆ ಕೊಡಬೇಕು ಅಂತ ಯೋಚನೆ ಮಾಡಲ್ಲ.
ಹಾಂ
ಅದು ಅಲ್ಲಿ ನಟ್ಟಿದ್ರೆ ಆ ತೆಂಗಿನ ಗಿಡ ಆಟೋಮೆಟಿಕ್ಕಾಗಿ ಅದಟ್ಟಕದೆ ಆ ಕಡೆಗೆ ಬರ್ತದೆ.
ಹ್ಞೂ ಹ್ಞೂ
ಎಲ್ಲ ಅಲ್ಲೇ ಮೊಟ್ಟೆ ಕಸಿತಾವೆ ನಿಮ್ಮವು.
ಹಾಂ ಎರಡು ಮು
ಕೆಲವರು ಎಳಸ್ ಕಟ್ತಾರೆ, ಎಳಸ್ ಕಟ್ಬಾರ್ದು.
ಎರಡು ಮುಕ್ಕಾಲು ವರ್ಷ.
ಎರಡು ಮುಕ್ಕಾಲು ವರ್ಷ ತೊಂದರೆ ಇಲ್ಲ, ಗಿಡ ಚೆನ್ನಾಗಿದೆ.
ಹ್ಞೂ
ಅದು ಆ ಕಡೆದು ಈಗ ಹಾಕಿದಾ?
ಅದು ಹ್ಞೂ ಅದು ಈಗ ಅವತ್ತು ತಂದ್ವಲ್ಲ, ಅವತ್ತು ಹಾಕಿದ್ದು.
ಹ್ಞೂ. ಈಗ ಇದು ಗೊಬ್ಬರ ಏನೇನು ಕೊಟ್ರಿ?
ಗೊಬ್ಬರ ಮೊದಲು ಭೂಮಿ ಸುಧಾ ಫಸ್ಟ್ ಸ್ಟಾರ್ಟಿಂಗು, ಆಮೇಲೆ ನಿಮ್ಮ ತಾವು ಟಾನಿಕ್ ತಗೊಬಂದಿದ್ವಲ್ಲ ಆ ಟಾನಿಕ್ಕು, ಆಮೇಲೆ ಎರಡು ತಿಂಗಳಿಗೆ ಇದ್ರದ್ದು ರಾಸಾಯನಿಕ ಗೊಬ್ಬರ ಕೊಟ್ಟಿದ್ದು.
ಹ್ಞೂ ಹ್ಞೂ ಹಾಂ ಹಾಂ ರಾಸಾಯನಿಕ ಗೊಬ್ಬರ. ಹ್ಞೂ ಹ್ಞೂ
ಒಂದು ತಿಂಗಳಿಗೆಲ್ಲ ಟಾನಿಕ್ ಕೊಟ್ಟಿದ್ದು.
ಹ್ಞೂ.